ಬಾ ಎಲ್ದ ಬಾ ಬಾಯ್, ಇಲೆಕ್ಷನ್ ಕೂತೇನಿ. ಹಾ
ಹೌದು, ಎಲ್ಲರಿಗೂ ನಮಸ್ಕಾರ ರೀ. ಇಷ್ಟ ನಿಮ್ಮ ಆವಾಜ್, ನಿಮ್ಮ ಊರ್ದೆಲ್ಲ ಗಟ್ ಹೆಂಗಿರ್ಬೇಕ್ರಿ, ಇನ್ನೂ ಸ್ವಲ್ಪ ಜೋರಾಗಿರ್ಬೇಕ್ರಿ. Thank you.
ಈಗ ಅಟ್ ಗಾಳಿಗೆ ತೋತಿರ್ತೈತಿ ನಿಲ್ಲಟ
ಎಲ್ಲ ಅಕ್ಕಗಳು ಅವ್ವಗಳೆಲ್ಲ ಆರಾಮದಿರಿ?
ಪೂರ್. ಹಾ ಹಾ ಈಕಿ ಇಲೆಕ್ಷನ್ ಕೂತಾಳ, ಓಟ್ ಹಾಕ್ರಿ ಈಕಿಗೆ. ಕಾರ್ಯಕ್ರಮ ಚಾಲಾಗಿ ಯಾರ್ದ
ನೀ ಮಾತಾಡ್ಸಿದ್ದಿಲ್ಲ, ಈಗ ನಾ ಮಾತಾಡ್ಸ್ಬಾರ್ದು. ನಮ್ಮ ಅಣ್ಣಗಳ ನಮ್ಮ ಅಕ್ಕಗಳು ಎಲ್ಲಾರು ಬಂದಾರಲ್ಲ,
ಅಲ್ಲಿ ಮುಂದೆ ಹೋಗಿ ಬರೋರು ಮಾತಾಡ್ರಿ, ರೊಟ್ಟಿ ಪಟ್ಟಿ ಹಾಕಕ್ ಕಲ್ಸ್ರಿ ಅವ್ನ ಅವನ್ ಇದಕ್ಕ. ಓ ಓ ಮಾತಾಡಿ ಬಾ.
ಎಲ್ಲ ನಮ್ಮ ಅಣ್ಣಗಳು ಆರಾಮದಿರಲ್ಲ?
ಅಣ್ಣಗೋಳ ಅಂದ್ರ ಅಪ್ಪ ನೋಡಿ ಎಲ್ಲಿ ಬಾರಿ ಚಾಲು ಅದ ನೋಡ್ರಿ ಮತ್ತ. ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ನಾಲ್ಕೈದು ವರ್ಷ ಆತು ವಿಡಿಯೋದಾಗ ನೋಡ್ತೀರಿ ಮೊಮ್ಮಗಳ್ರ. ಒಂದು ಸಣ್ಣ ಪುಟ್ಟ ಏನಾರ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿದ ನಿಮ್ಮ ಪ್ರೀತಿ ವಿಶ್ವಾಸದಿಂದ ನಾಲ್ಕೈದು ವರ್ಷ ಟೀಮ್ದಾಗ ಇರ್ತಾಳೆ, ಇಕ್ಕೆ ನೋಡಿರ್ಬೇಕು ನೀವು. Okay thank you. ಆಯ್ತು ಸಿಗವ್ ನೋಡ್ರಿ ಈಕಿನ ಎಲ್ಲಿ ಆ ನೇಪಾಳದವ್ರ ಗೋಬಿ ಮಂಚೂರಿ ಮಾಡಕ್ ಬಂದಿರ್ತಾರಲ್ಲ ಅವ್ರ ತಂಗಿ, ಅಲ್ಲಿಂದ ಹಿಡ್ಕೊಂಡ್ ಬಂದನ. ಆ ಆ ಬೆಂಕಿ ಹೋಮನಿ ಏ ನನಗೂ ಗೊತ್ತಾಗಿಲ್ಲ, ಒಟ್ಟು ಬೆಂಕಿ ನಾನು. R C B part one part two ವಿಡಿಯೋಗಳು ನೋಡಿರ್ಬೇಕಲ್ಲ. ಹಾ ಹಾ ಅದೊಂದ್ ನಾಲ್ಕು ಲೈನ್ ನಿಮ್ ಸಂಬಂಧ ಹಾಡ್ತು. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಭಾಳ ಜಾಸ್ತಿ ನೋಡ್ತಾರ ನನ್ನ ವಿಡಿಯೋಗಳ. ಯಪ್ಪ ಆರಾಮ್ ಚೈಡಿ ಹಾಕಿಲ್ಲಪ್ಪ ನೀ ಒಳಗ.
ಅಲ್ಲೊಬ್ನು ಕುಂತಾನ ನೋಡಲ್ ಮೇಲೆ.
ಹಾ ಕರಿ ಚೋಳಪ್ಪ ಹೊಯ್ಕ್ಯಾವ ಹುಷಾರ್ಲಿ.
ಹಾ,
ಸೊ ಸಣ್ಣ ಸಣ್ಣ ಹುಡುಗರು ಜಾಸ್ತಿ ವಿಡಿಯೋ ನೋಡ್ತಾವ. ಆದ್ರ ನಾ ಸಣ್ಣ ಹುಡುಗರಿಗೆ ಯಾಕೆ ಜಾಸ್ತಿ ಮಾತಾಡಂಗಿಲ್ಲ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತ ಹೊಸ ತಗದ. ಹಾ ಮೈನ್ ಒಂದ್ ಹಿಂಗ ಕಾರ್ಯಕ್ರಮ ನೋಡಕ್ ಹುಡುಗ ಕೂತೈತಿ, ಮಾತಾಡ್ಕೊ ಮಾತಾಡ್ ಆರಾಮ ಏನಿ ನೀ ಏನ್ ಕೇಳ್ತೇವ ಅಂತ ನಾವು ಆರಾಮ ಅದಕ್ಕೆ ಏನ ಹೆಂಗ ಅಡಮುಟ್ ಹುಡುಗರ, ಅದು ವಿಶೇಷವಾಗಿ ನಮ್ ಕನ್ನಡ ಸಾಲಿ ಹುಡುಗರ. ಸೊ ಆರಾಮ ಇನ್ನ ಕಾರ್ಯಕ್ರಮ ಹೆಚ್ಚಿರ್ತೈತಪ್ಪ, ಕುತ್ಕೊಂಡ್ ನೋಡ್ತೀರ. ಹಲೋ ಅಲ್ಯಾಕ ಹುಲಿ ನೀ ಕಿಸ್ಗಾಲ ಹಾಕಿ ತಂಗಿ ಬಡ್ಡೆ ಹಾಕೊಂಡ್ ಅಟ್ಟ ತ್ರಾಸ ಎಲ್ಲಾರ ಏನಾರ ಸಿಕ್ಕೊಂಡ್ ಕೂತಾವ, ತಂಗ್ಯಾಗ ಏನಾರ ಆದತ್ತ. ಏ ಕಾರ್ಯಕ್ರಮ ಮುಂದೆ ಸಿಗ್ತಾವ, ಏನಾರ ಹೋತಂದ್ರ ಏನ್ ಮಾಡವ? ಮುಂದ ಬಾಳೆ ವಯಸ್ಸು ಯಾಕವ ಇವ? ನೀವು ಡ್ಯಾನ್ಸರ್ ಬಾಯಿ ನೋಡಕ್ ಕೂತಿರ ನಿಮ್ಮ ಮ್ಯಾಲ ಇಲ್ಲಿಂದ್ರ ಪೂರಾ ಕ್ಲಿಯರ್ ಕಾಣ್ತಾಳತ್ತೇಳಿ ಬೆಂಕಿ ಹುಲಿಗೋಡ್ರ ಆರಾಮ ಹುಲಿಗೋಡ್ರ. ಕಾರ್ಯಕ್ರಮ ಭಾಳ ಲೇಟ್ ಆತ್ಲ ಇಲ್ಲ, ನಾನಾ ಬರೋದು ಲೇಟ್ ಆತ ಆಮೇಲೆ.
ಹಲೋ.
ಹಾ
ಅಣ್ಣ ಕರೆಕ್ಟ್ ಟೈಮಿಗೆ ಬಂದೆ ಅಣ್ಣ, ಸ್ವಲ್ಪ.
ಹೆಂಗಾತೇನ ಅಂದ್ರ ಒಂದೊಂದ್ ಕಡೆ ಏನಾಕೈತಿ, ಒಂದೊಂದ್ ಊರಾಗ ನೆತ್ ನೆತ್ ನೆತ್ತ ಲಪ್ಪಂಗ ಸುಳ್ಮಗ ಬರೋದು ನಡಿ ಅಂತ ಹೇಳಿ ಬಿಡ್ತಾರ.
ಏ, ಇಲ್ಲ ಅಣ್ಣ, ಕರೆಕ್ಟ್ ಟೈಮ್.
ಹೆಂಗ ಬೇಸ್ಕೊಂಡ ನಾ ನಾಲ್ಕೈದು ಸಲ ಬರೋದು ಅವ್ರ ಲಗುಡ್ ಬಂದಿರ್ತಾರೆ ಎಂಟಕ್ಕಂದ್ರ ಹೆಂಗ ನೇತ್ ನೇತ್ ಯಾ ಸುಳ್ಳು ಮಗ ನಮ್ದೇ ನಡಿ ಅಂತ ಹೋಗ್ಬಿಡ್ತಾರ. ಹಂಗ ಆಗ್ಬಾರ್ದು, ನಾನೇ ಲೇಟ್ ಮಾಡಿ ಆಮೇಲೆ ಅನಿಸ್ತು. ಸೊ ಆರಾಮಲ್ಲ ಮುನ್ನೋಡ್ರಿ ಎಲ್ಲಾರು. ಹಾ ಅಯ್ಯೋ, ಒಂದ್ ತಾಸ ತಾಸ್ ತಾಸ ಆತನ ಚಾಲೂ ಆಗಿ ಕಾರ್ಯಕ್ರಮ. ಏಯ್ ನೋಡ್ತಾನ ಒಂದ್ ತಾಸ ಒಂದ್ ತಾಸ ಆತು.
ಹಾ ಹಾ.
ಹಾ, ಈ ಲಕ್ಷ್ಮೀಬಾಯಿ ಏನೇನ್ ಮಾಡ್ಲ? ಆ ಅಡ ಆಡಿದೆ, ಡ್ಯಾನ್ಸ ಅದು ಮಾಡಿದೆ. ಹಾ, ಏನ ಆಕಿನ ಕೈ ನೋ ಮಾತ ದೊಡ್ಡ ಹವಾ ಆತ ನಿಂದು. ನೋಡ್ ನಗ್ತಾಳ ಹೆಂಗ್ ನೋಡ, ಅಲ್ಲಲ್ಲ ಹುಡುಗರು ಕೈ ಮಾಡಿ ನಿನ್ ಸಂಬಂಧ. ಅವು ನೀನ ಶನಿವಾರ ಸಾಲಿ ಬೂಟ ನಾ ಕಾಡ್ತಿರ್ತಾನ ಲಕ್ಷ್ಮಿ ಅಕ್ಕಾಗ, ಮತ್ ನೀ ಏನಾರ ಕಾಡ್ಯಾರ ಹೆಂಗ? ಹಾ, ಯಾಕಂದ್ರ ಒಳ್ಳೆ ಆರಾಮ್ರಿ ಅಕ್ಕಾರ, ಹೆಣ್ಮಕ್ಳು ಅದಾರ. ಮಾಮ ರೈಟ್ ಬಿಟ್ಟನ್ರಿ, ಆರಾಮ್ರಿ. ನೀವು ಒಳ್ಳೆ ಗೈ ಚಿಗಳಕ ಬಂದಿರ್ಬೇಕ್ರಿ ಇಲ್ಲಿ. ಯಾಕಂದ್ರೆ ಹೆಣ್ಮಕ್ಳು ಒಂದು ಹೌಸಿ ಏನಪ್ಪಾ ಅಂದ್ರೆ ಹುಡುಗರೆಲ್ಲ cinema theatre, mobile, H D ಪಚಡಿ ಮೊಬೈಲ್ದಾಗ ಅದಾವ. ಹೆಣ್ಮಕ್ಳು ಪಾಪ ಅಪರೂಪಕ್ಕೆ ಇಂಥ ಕಾರ್ಯಕ್ರಮ ಇಟ್ಟಿರ್ತಾರ, ಊರಾಗ ಹಿರಿರ್ತಾರ, ಲಗೋಟ್ ಬಂದಿರ್ತಾರೋ. ಒಂದ್ ಕಡೆ ಏನೇನ್ ಆಕೈತಿ. ಏ ನಿಲ್ಲ ಮಾಮ, ಹೆಣ್ಮಕ್ಳು ಮಾತಾಡ, ನೀನ್ ಎಣ್ಣೆ ಮೇಲೆ ಎಣ್ಣೆ ಅಂತ ನಿಲ್ಲ ಬಡಿಸಿ ಎಲ್ಲಾರ ಎಲ್ಲಿ ಪೈಲಾಕ ಹೇಳ್ಬಿಡ್ತೀನಿ ನಾನು. ಕೆಲವೊಂದ್ ಕಡೆ ಕುಂಡ್ರಾಕ ಸ್ವಲ್ಪ ಅಡಚಣೆ ಪಡ್ಚಣೆ ಇಲ್ಲ, ಅಡಚಣೆ ಪಡ್ಚಣೆ ಇರ್ತೈತಿ. ನಮ್ ಮನಿ ಮರ್ಯಾದೆ ಹೆಂಗ ಹಂಗ ನಾವ್ ಮೂರ್ ಮರ್ಯಾದೆ. ಏನಾರ ಸ್ವಲ್ಪ ಕೈಯ ಮೊಣಕಾಲ ಬೈತಂದ್ರ ನಾವೆಲ್ಲ ಅಂತಂಬರ್ತೇಳಿ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕ. ಮತ್ ಏನಾಕೈತಿ, ಕೈ ಬಡಿತು ಕಾಲ್ ಬಡಿತು, ಏನೋ ನೀ ಡಾನು, ಏ ನೀ ದಾದಾನ, ಆ ನಿಮ್ ನಿಮ್ ತಿಂಡಿಯಾಗ ಪಾಪ ಹೆಣ್ಮಕ್ಳು ಬೇಕೋತ್ ಹೋಗ್ಬಿಡ್ತಾರ. ಮೈಂದ ಒಂದ್ ಕಾರ್ಯಕ್ರಮದಾಗ ದೊಡ್ಡ ಜಗಳ ಆತು, ಮೈಂದೆಲ್ಲ ಹೊರಗ್ ಹೊಂಟ್ರ ಒಂದ್ ಮುದಿ ಕೂತಾಕಿ ಈ ಈ ಜೋಗ್ಯಾನ್ ಸಂಬಂಧ ಆತ ನನಗ್ ಬೇಕಾಯ್ತು. ಹಂಗ ಹಿಂಗೆಲ್ಲ ಗದ್ಲಕ ಹಂಗ ಮಾಡಕ್ ಹೋಗ್ಬೇಡ್ರಿ ಅಕ್ಕಾರ. ಇನ್ನೊಂದ್ ಎರಡ್ ತಾಸ್ ಕಾರ್ಯಕ್ರಮ ಇರ್ತೈತ್ರಿ. ಸಿನಿಮಾ ಹಾಡುಗಳ, ಜನಪದ ಹಾಡುಗಳ, ಮತ್ತೀಗ ಡ್ಯಾನ್ಸರ್ ಬಾಯಿ ಬರ್ತಾಳ, ಬ ನೋಡಿ ಬಿಡ್ರಿ. ನೀವು ಎಲ್ಲರೂ ಓದಿರಕಿ, ನೀ ಎಲ್ಲರೂ ಓದಿರಿ. ಹಾ, ಜಾನಪದ ಹಾಡ ಪರ್ಸೋನ ಅದಾನು, ಅವಿನಾಶನ ಅದಾನು, ಲಕ್ಷ್ಮೀ ಬಾಯಿ ಅದಾಳು, ಈ ಚಪಟ್ ಮಾರಿ ಬಾಯಿ ಈಕೆ ಒಬ್ಬಾಕಿ ಅದಾಳು. ಹಾ, ಈಕೆ ಹಾಡ ಹಾಡ್ತಾಳ, ಕಾಮಿಡಿ ಗಿಮಿಡಿ ನಿಮ್ ಸಂಬಂಧ ಊರಾರ ಹಿರಿಯ ಕಾರ್ಯಕ್ರಮ ಇಟ್ಟಾರ, ಚಂದಾಗಿ ಕೂತ್ ನೋಡ್ತೀರ ಮೊಮ್ಮಗುರ್ಯ. ಹಾ, ಈಗ ಲಪಂಗ ರಾಜ ನೀ ಯೂಟ್ಯೂಬ್ದಾಗ ಇನ್ಸ್ಟಾದಾಗ ನೋಡ್ತೀರ, ಅಟ್ಟಟ್ಟ ಸಣ್ಣ ಪುಟ್ಟ ಡೈಲಾಗ ಪೈಲಾಗ ಇರ್ತಾವ. ಹಾ, ರೆಡ್ ಬುಲ್ ರೆಡ್ ಬುಲ್, ಹಾ ರೆಡ್ ಬುಲ್. ಎಲ್ಲಿ ಮಾಮ ಅವ್ರ, ನಾನು ಒಳ್ಳೆ ಬರ್ಗೆಟ್ಟ, ನನ್ನ ಬಾಯ ಸುದ್ದಿಲ್ಲ. ನಾ ಆರ್ ಸಿ ಬಿ. ಹಾ ಹೌದು ಹೌದ್ರಿ. ಹಾ R C B dialogue ಹೇಳಲಿಕ್ಕೆ ಚಪ್ಪಲಿ ಬಿಡಿ ಅವನು ನನ್ನ. R C B dialogue okay. ಬ್ಯಾರೆ ಏನೇ ಕೇಳತ್ತಿಲ್ಲ, ಎಣ್ಣೆ ಮೇಲೆ ಎಣ್ಣೆ, ನಾಕ ನಾಕ ಎಂಟ, I don't tell ಆ ಅಂತವೆಲ್ಲ ಬೇಡ, ಸರಿ ಅನ್ಸಲ್ಲ. ದೇವ್ರ ಜಾತ್ರೆ ಐತಿ, ಹೆಣ್ಮಕ್ಳ ಮುಂದದಾರು, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ ಮಗ. ಮತ್ತ ರೊಕ್ಕ ಕೊಟ್ಟು ಕರ್ಸಿದ್ದು ಯಾಕೆ ಹೇಳಿಲ್ಲ ಅಂದ್ರಿ. ಅಂತವೆಲ್ಲ ಇಂಥ ವೇದಿಕೆ ಮೇಲೆ ಸರಿ ಅನ್ಸಲ್ಲ ಮಮ್ಮಗೊಡ್ರ. ಮತ್ತ ನಾವ್ ಒಂದ್ಸಲ ಫ್ಲೋ ಕಲ್ಕೊಂಡೆ ಅಂದ್ರೆ ಏನೇನ್ ಮಾತಾಡ್ತೀನಿ ಏನೇ ಹೇಳ್ತಾನೆ ನನಗ್ ಗೊತ್ತಿಲ್ಲ ಅವನ. ಅದಕ್ಕಾಗಿ ಅದು ಬೇಡ. ಸೊ ನಮ್ಮ ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲಾ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ.